ಕನ್ನಡ ನಾಡು ಹಿತರಕ್ಷಣಾ ವೇದಿಕೆ ವತಿಯಿಂದ ಚನ್ನಗಿರಿ ತಾಲೂಕು ಘಟಕದ ಕಚೇರಿಯನ್ನು ಚನ್ನಗಿರಿ ಪಟ್ಟಣದ ಬುಳ್ಳಿ ಕಾಂಪ್ಲೆಕ್ಸ್ನಲ್ಲಿ ಉದ್ಘಾಟನೆಗೊಂಡಿದ್ದು, ಈ ಕಾರ್ಯಕ್ರಮವನ್ನು ಪಾಂಡೋಮಟ್ಟಿ ವಿರಕ್ತ ಮಠದ ಡಾಕ್ಟರ್ ಗುರುಬಸವ ಸ್ವಾಮೀಜಿಗಳು ಹಾಗೂ ಚನ್ನಗಿರಿ ಹಿರೇಮಠದ ಕೇದಾರಲಿಂಗ ಶಿವಶಾಂತವೀರ ಸ್ವಾಮೀಜಿಗಳು ಹಾಗೂ ಕೆಂಗಾಪುರದ ಶ್ರೀಗಳು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಚನ್ನಗಿರಿ ತಾಲೂಕು ಘಟಕದ ಅಧ್ಯಕ್ಷ ಎಂ ಅಣ್ಣಾಜಿರಾವ್ ಪವಾರ್ ಹಾಗೂ ರಾಜ್ಯಾಧ್ಯಕ್ಷ ಕೃಷ್ಣಮೂರ್ತಿ ಹಾಗೂ ಮಹಿಳಾ ಘಟಕದ ಅಧ್ಯಕ್ಷೆ ಸುಧಾ ಇತರರು ಹಾಜರಿದ್ದರು.
ನಾಡು ಹಿತರಕ್ಷಣಾ ಸಮಿತಿಯವರು ರಾಜ್ಯ ಮಟ್ಟದಲ್ಲಿ ಸಂಘಟನೆ ಮಾಡುವುದರ ಮೂಲಕ ಕನ್ನಡ ನಾಡಿನ ನೆಲದ ಬಗ್ಗೆ, ಜಲದ ಬಗ್ಗೆ, ಭಾಷೆ ಬಗ್ಗೆ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿ ಈಗ ಚೆನ್ನಗಿರಿಯಲ್ಲಿ ಒಂದು ಶಾಖೆಯನ್ನು ಪ್ರಾರಂಭ ಮಾಡುವುದರ ಮೂಲಕ ಸ್ಥಳೀಯವಾಗಿರ್ತಕ್ಕಂಥ ಶಾಖೆಯ ಮೂಲಕ ಕನ್ನಡದ ಜಾಗೃತಿಯನ್ನು ಉಂಟು ಮಾಡುವಂಥ ಕೆಲಸವನ್ನು ರಾಜ್ಯ ಮಟ್ಟದ ಅಧ್ಯಕ್ಷರಾಗಿರ್ತಕ್ಕಂಥ ಶಿವ ಕೃಷ್ಣಮೂರ್ತಿ ಅವರು ಒಳ್ಳೆಯ ಕೆಲಸವನ್ನು ಮಾಡಿರುವಂಥದ್ದು ತುಂಬ ಸಂತೋಷ ಪಡಬೇಕಾಗಿರುವಂಥ ವಿಚಾರ. ಹಾಗೆಯೇ ನಮ್ಮ ತಾಲೂಕಿನ ಶಾಖೆಯ ಅಧ್ಯಕ್ಷರಾಗಿರ್ತಕ್ಕಂಥ ಅಣ್ಣೋಜಿ ಅವರು ಕನ್ನಡದ ಬಗ್ಗೆ, ಸಾಹಿತ್ಯದ ಬಗ್ಗೆ, ಸಂಸ್ಕೃತಿಯ ಬಗ್ಗೆ, ಸಂಘಟನೆ ಬಗ್ಗೆ, ವಿಶೇಷವಾಗಿ ಕಲೆಯ ಬಗ್ಗೆ ಕಾಳಜಿಯನ್ನು ಉಳ್ಳಂಥ ವ್ಯಕ್ತಿ. ಅಂಥವರನ್ನ ತಾಲೂಕು ಘಟಕದ ಅಧ್ಯಕ್ಷರನ್ನಾಗಿ ಮಾಡಿ ಆ ಮೂಲಕ ಈ ಒಂದು ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ವಿಸ್ತಾರವನ್ನ ಮಾಡ್ತಾ ಇರುವಂತಹದ್ದು ಅಭಿಮಾನ ಪಡಬೇಕಾಗಿರ್ತಕ್ಕಂಥ ಸಂದರ್ಭ. ಅನೇಕ ಸಂಘಟನೆಗಳು ಹುಟ್ಟುತ್ತವೆ, ಬೆಳೀತವೆ, ಹಾಗೆಯೇ ಮುಂದುವರಿತವೆ. ಆದರೆ ಆ ಸಂಘಟನೆಗಳಿಗೆ ಒಂದು ಬದ್ಧತೆ ಅನ್ನೋದಿರಬೇಕು. ಯಾವುದೇ ಸಂಘಟನೆ ಬದ್ಧತೆ ಇಲ್ಲದೆ ಹೋದರೆ ಅದು ನಿರುಪಯುಕ್ತವಾಗಿರ್ತಕ್ಕಂಥ ಸಂಘಟನೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ.
ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಲೋಭನೆಗಳಿಗೆ, ಆಸೆ ಆಮಿಷಗಳಿಗೆ ಬಲಿಯಾಗದಲೆ ತಾವು ನಂಬಿರುವಂಥ ಪ್ರಬುದ್ಧತೆಯನ್ನು ಸಂಘಟನೆಗೆ, ಸಂಘಕ್ಕೆ, ಸಮಿತಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಚ್ಯುತಿ ಬಾರದ ಹಾಗೆ ನಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಸಂಘದ ಪದಾಧಿಕಾರಿಗಳ ಜವಾಬ್ದಾರಿ ಮತ್ತು ಕರ್ತವ್ಯ. ಬಹುಶಃ ಕನ್ನಡ ನಾಡು ಅಂತಂದ್ರೆ ನಾವೆಲ್ಲರೂ ಹೆಮ್ಮೆ ಪಡುವಂಥ, ನಮ್ಮೆಲ್ಲರ ಅಭಿಮಾನಪೂರ್ವಕವಾಗಿರ್ತಕ್ಕಂಥ ನಾಡು. ಕನ್ನಡ ಭಾಷೆ ರಾಷ್ಟ್ರಮಟ್ಟದಲ್ಲಿ ತನ್ನ ಅಸ್ತಿತ್ವವನ್ನು, ತನ್ನ ಹೆಸರನ್ನ ವಿಸ್ತಾರ ಮಾಡಿರುವಂಥ ಭಾಷೆ. ಕನ್ನಡ ಭಾಷೆಗೆ ಸಿಕ್ಕಿರುವಂಥ ಗೌರವ ವಿಶೇಷವಾಗಿರುವಂತಹದ್ದು. ಪ್ರಾದೇಶಿಕ ಭಾಷೆಗಳಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡ್ಕೊಂಡಿರ್ತಕ್ಕಂಥ ಹೆಚ್ಚು ಪ್ರಶಸ್ತಿಗಳನ್ನು ಪ್ರಾದೇಶಿಕ ಭಾಷೆಗಳಲ್ಲಿ ರಾಷ್ಟ್ರಮಟ್ಟದಲ್ಲಿ ಹೆಚ್ಚು ಪ್ರಶಸ್ತಿಗಳನ್ನು ಪಡೆದಿರುವಂಥ ಏಕೈಕ ಭಾಷೆ ಅದು ಕನ್ನಡ ಅನ್ನೋದು ನಾವೆಲ್ಲರೂ ಅಭಿಮಾನದಿಂದ ಹೇಳಬೇಕಾಗಿರ್ತಕ್ಕಂಥ ಸಂದರ್ಭ. ಇಂಥ ಕನ್ನಡ ನಾಡಿನ ಜೀವನಾಡಿಯಾಗಿರುವಂಥ ಭಾಷೆಯನ್ನ, ಸಾಹಿತ್ಯವನ್ನ, ಕಲೆಯನ್ನ, ಸಂಸ್ಕೃತಿಯನ್ನ ಉಳಿಸಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಹೀಗಾಗಿ ಚನ್ನಗಿರಿ ಸುತ್ತಮುತ್ತ ಇರುವಂಥ ಗ್ರಾಮೀಣ ಪ್ರದೇಶದ ಸೊಬಗನ್ನ, ಗ್ರಾಮೀಣ ಸಾಂಸ್ಕೃತಿಕವನ್ನ, ಸಂಸ್ಕೃತಿಯನ್ನ ನಮ್ಮ ನಾಡಿನ ಜನತೆಗೆ ತಿಳಿಸುವಂತ ಕೆಲಸ ಆಗಬೇಕು. ಕಾರಣ ಏನು ಅಂತಂದ್ರೆ, ಚನ್ನಗಿರಿಯಲ್ಲಿ ಐತಿಹಾಸಿಕವಾಗಿರುವಂಥ ಒಂದು ಕೋಟೆ ಇದೆ. ಆ ಕೋಟೆಯ ರಕ್ಷಣೆನೂ ಆಗಬೇಕು, ಆ ಕೋಟೆಯ ಅಭಿವೃದ್ಧಿನೂ ಆಗಬೇಕು. ಕನ್ನಡ ಪರವಾಗಿರ್ತಕ್ಕಂಥ ಸಂಘಟನೆಗಳು ಆ ಕೋಟೆಯ ಕಡೆಗೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಏಷ್ಯಾದಲ್ಲಿ ಅತ್ಯಂತ ಪ್ರಸಿದ್ಧವಾಗಿರುವಂಥ ಎರಡನೇ ಕೆರೆ, ದೊಡ್ಡ ಕೆರೆಗಳಲ್ಲಿ ಎರಡನೇ ಕೆರೆ ಅಂತೇಳಿ ಹೆಸರನ್ನ ಪಡೆದಿರುವಂಥ ಸೂಳೆಕೆರೆ, ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನ ಪಡೆದಿರ್ತಕ್ಕಂಥ ಕೆರೆ ಅದು ನಮ್ಮ ತಾಲೂಕಿನಲ್ಲಿದೆ ಅನ್ನೋದು ನಮ್ಮೆಲ್ಲರ ಅಭಿಮಾನದ ಸಂಕೇತ. ಒಂದು ಕಡೆ ಸಂತೆಬೆನ್ನೂರಿನಲ್ಲಿ ಪುಷ್ಕರಣಿ, ಇನ್ನೊಂದು ಕಡೆ ಸಾಹಸಕ್ಕೆ ಶೌರ್ಯಕ್ಕೆ ಹೆಸರಾಗಿರ್ತಕ್ಕಂಥ ಶಿವಾಜಿಯ ತಂದೆ ಆಗಿರ್ತಕ್ಕಂಥ ಶಹಾಜಿ ಅವರ ಒಂದು ಸಮಾಧಿ ನಮ್ಮ ತಾಲೂಕಿನಲ್ಲಿದೆ ಹೊದಿಗೆರೆಯಲ್ಲಿ ಅನ್ನೋದು, ಇವೆಲ್ಲವೂ ಕೂಡ ಒಂದು ಅಭಿಮಾನ ಪಡಬೇಕಾಗಿರ್ತಕ್ಕಂಥ ವಿಚಾರ. ಇವೆಲ್ಲವುಗಳನ್ನ ರಕ್ಷಣೆ ಮಾಡುವಂಥ, ಗೌರವಿಸುವಂಥ, ಜೊತೆಗೆ ಅಭಿವೃದ್ಧಿಪಡಿಸುವಂಥ ಕೆಲಸ ಈ ಸಂಘಟನೆಗಳ ಮೂಲಕ ಆಗಬೇಕು. ನಮ್ಮ ಭಾಷೆ ಬಗ್ಗೆ, ಸಾಹಿತ್ಯದ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಒಲವನ್ನ ಹೊಂದಿರಬೇಕು. ಹೆಚ್ಚಿನ ಮಟ್ಟದಲ್ಲಿ ಕನ್ನಡ ಪುಸ್ತಕಗಳನ್ನ ಅಧ್ಯಯನ ಮಾಡುವಂಥ, ಓದುವಂಥ ಹವ್ಯಾಸವನ್ನ ಎಲ್ಲರೂ ಬೆಳೆಸ್ಕೊಳ್ಬೇಕು.
ಹಾಗಿದ್ದಾಗ ಮಾತ್ರ ಕನ್ನಡ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ. ಆವಾಗ ನಾವು ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತ ಹೇಳಲಿಕ್ಕೆ ನಿಜವಾದಂಥ ಅಭಿಮಾನ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಹೀಗಾಗಿ ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯವರು ಚನ್ನಗಿರಿಯ ಶಾಖೆಯನ್ನು ಅತ್ಯಂತ ಪ್ರಬುದ್ಧಮಾನವಾಗಿ ಬೆಳೆಸಲಿ. ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಕೃಷ್ಣಮೂರ್ತಿ ಅವರ ಶ್ರಮ, ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಅಣ್ಣೋಜಿ ಅವರ ಒಂದು ಸಂಘಟನೆ ಈ ಕನ್ನಡ ಭಾಷೆಗೆ, ಕನ್ನಡ ಸಾಹಿತ್ಯಕ್ಕೆ ಹೆಚ್ಚಿನ ಒಲವನ್ನು ಕೊಟ್ಟು ಈ ಮೂಲಕ ಸಂಘಟಿತರಾಗ್ತಕ್ಕಂಥ ಕೆಲಸವನ್ನು ಮಾಡಲಿ ಅಂತಕ್ಕಂಥ ಶುಭವನ್ನು ಹಾರೈಸಿ.